ಅಪ್ಪಿ ಕೆಂಪ, ನೀನ್ ಯಾಕೆ ಸ್ಕೂಲಿಗೆ ಯೂನಿಫಾರ್ಮ್ ಹಾಕ್ಯಂದಂಗೆ ಕಲರ್ ಡ್ರೆಸ್ ಆಗೆ ಬಂದಿದ್ದೆ? ಸ್ವಾಮಿ, ನಾನು ಡ್ಯಾನ್ಸಿಗೆ ಸೇರ್ಕೊಂಡಿದ್ದೀನಿ. ಅದಕ್ಕೇನೆ ಮೇಷ್ಟ್ರೆ ಹೇಳಿದ್ರು, ಹೆಂಗು ಡ್ಯಾನ್ಸಿಗೆಲ್ಲ ಸೇರ್ಕೊಂಡಿದ್ದೀರಲ್ಲ, ನೀವು ಡ್ಯಾನ್ಸ್ ಮಾಡ್ಯಾರಲ್ಲ, ಕಲರ್ ಡ್ರೆಸ್ಸಾಗೆ ಬರ್ರಿ ಅಂತ ಹೇಳಿದ್ರು ಅದಕ್ಕೆ. ಹೌದಾ, ಡ್ಯಾನ್ಸ್ ಎಲ್ಲ ಮಾಡ್ತೀಯ? ಯಾವಡಪ್ಪಿ? ಅವೆಲ್ಲ ಹೇಳಲ್ಲ ಈಗ್ಲೇನ. ಓ, ಸ್ಟೇಜ್ ಮೇಲೆ ನೋಡು, ಯಾವ ಹಾಡಿಗೆ ಡ್ಯಾನ್ಸ್ ಮಾಡ್ತೀನಿ ಅನ್ನೋದನ್ನ. ಎಲ್ಲ ಈ ಪೀಳಿಗೆ ಈಗಲೇ ಹೇಳ್ಬೇಕು. ಅಯ್ಯ ಬಿಡಪ್ಪ, ಆಯ್ತು. ನೀನು ಒಳ್ಳೆ ನಮ್ಮ ಮೋಟ್ ಮಂಜ ಆದಂಗ ಆಡ್ತೆ. ಕೇಳ್ದೆ ಯಾವ ಹಾಡಿಗೆ ಡ್ಯಾನ್ಸ್ ಮಾಡ್ತೀಯ ಅಂತಾನೆ, ಅದಕ್ಕೆ ಯಾಕೆ ಉರ್ಗೋಟ್ಕೊಂಚ ಮಕ ಎಲ್ಲನ. ಏ ಅಮನಿ ಸ್ವಾಮಿ, ಈಗಲೇ ಹೇಳಿದ್ರೆ ಚೆನ್ನಾಗಿರಲ್ಲ. ಹ್ಮ್ ಡ್ಯಾನ್ಸ್ ಮಾಡುವಾಗ್ಲೇ ನೋಡು, ಹ್ಮ್ ಈಗಲೇ ಹೇಳಿದ್ರೆ ಯಾವುದು ಅಂತ ಗೊತ್ತಿರ್ತೈತೆ, ಅಷ್ಟೊಂದು ಚೆನ್ನಾಗಿ ಅನ್ಸಲ್ಲ. ಡ್ಯಾನ್ಸ್ ಮಾಡುವಾಗ್ಲೇ ಒಂದೇ ಸತಿ ನೋಡಿದ್ರೆ ಚೆನ್ನಾಗಿರ್ತೈತೆ ಅಂತ ಅಷ್ಟೇನೆ. ಹ್ಞೂ ಸರಿ ಹೇಳು, ನಾನು ನಕ್ಸಾರ್ಕಂಗ ಒಂದೇ ಅಷ್ಟೇನೆ. ಹ್ಞೂ ನೀನು ಏನ್ ಬೇಜಾರ್ ಮಾಡ್ಕೊಂಬೇಡ, ಹಾ ಸರಿನಾ? ಹ್ಞೂ ಕಣ್ ಹೇಳಮಣಿ, ನಾನೇನ್ ಬೇಜಾರ್ ಮಾಡ್ಕೊಂಬಲ್ಲ, ನಂಗೇನ್ ಗೊತ್ತಿಲ್ವೇ? ಹ್ಮ್ ಓಹೋ ಏನಪ್ಪ ಪಾಸ, ಹಾ ಏನ್ ನಿಮ್ಮ ಅಣ್ಣ ಇದಿರ್ನು ಬಿಟ್ಬಿಟ್ಟು ಇಲ್ಲಿಗೆ ಬಂದಿದ್ದೆ ನಮ್ ಕಡೆಗೆ ಯಾಕೆ? ಅರೆ ಸ್ವಾಮಿಂದು ದೀದಿ, ನಮ್ದುಗೆ ಮಂಜಿಂದ ಹಣ್ಣ ಲೋಕಂದು ಹಣ್ಣಗೆ ಬಿಟ್ಬಿಟ್ಟು ಬಂದಿಲ್ಲ ಇಲ್ಲಿಗೆ. ಅವ್ರಿಗೆ ಫುಲ್ ಬಿಜಿಗೆ ಐತೆ ಇಲ್ಲ, ಆ ಸ್ವತಂತ್ರಗೆ ದಿನಾಚರಣೆ ಮಾಡಕ್ಕೆ ಎಲ್ಲ ಫುಲ್ ರೆಡಿಗೆ ಮಾಡ್ತಾ ಐತೆ ಇಲ್ಲ, ಅದಕ್ಕೆ ಇಲ್ಲಿ ಬಂದು ನಿಂತ್ಕೊಂಡ್ಬಿಟ್ಟೆ ಅಷ್ಟೇ. ತುಮ್ ಕ್ಯಾ ದೀದಿ ಐಸಾ ಬೋಲ್ತಾ? ಆ ನಮ್ದು ಮಂಜಿಂದ ಹಣ್ಣ ಬಿಟ್ಬಿಡಿ ಬಂದ್ಬಿಡಕ್ಕೆ ಆಗ್ತೈತೆ. ಹಾ ನೈ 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 ಸ್ವಾಮಿಂದು ದೀದಿ. ಏ ಹಂಗೆಲ್ಲ ಆಗಲ್ಲ ಕಣ್, ಸುಮ್ಕಿರಲ್ಲ ಲೋಕಿ. ಅಲ್ಲಿ ಮುಖ್ಯ ಅತಿಥಿಗಳು ಎಲ್ಲ ದೊಡ್ಡ ದೊಡ್ಡವ್ರು ಬರ್ತಾರೆ. ಹ್ಮ್ ಹಂಗ್ ಮಾಡಿದ್ರೆ ಸರಿ ಹೋಗಲ್ಲ. ನೀನ್ ಸರಿ ಅದ ಅನ್ಕಣ. ಧ್ವಜ ಸ್ತಂಭಕ್ಕೆ ಧ್ವಜಕ್ಕೆ ಯಾರನ್ನ ಕಾಯಿ ಕಟ್ತಾರೆ. ಹಾ ಆಮೇಕಿಂದನ ಧ್ವಜಾರೋಹಣ ಮಾಡಿ ಬುಲ್ಡೆ ನಾಲ್ಕಾಗ್ಲಿ ಧ್ವಜಾರೋಹಣ ಮಾಡಕ್ ಹೋದರ್ದು ಸುಮ್ಕಿರಲು. ಇಂಥವ್ರಿಗೆಲ್ಲ ಅಲ್ಲ ತಮಾಷೆ ಆಡೋದು. ನನ್ ಮಗ್ನೆ ಹಂಗೇನ ಮಾಡಿಗಿಡಿಯ. ಇನ್ನು ಯಾರು ಬರಲ್ಲ, ಬರೀ ನಮ್ಮ ಮೇಷ್ಟ್ರುಗಳೇನ ಧ್ವಜಾರೋಹಣ ಮಾಡ್ತಾರೆ ಅನ್ನೋದಾಗಿದ್ರೆ ಏ ಒಂದ್ ಬೂದ್ ಗುಂಬ್ಳಕಾಯಿ ಕಟ್ಬೋದಾಯಿತ್ತು ಬುಲ್ಡೆ ಮೇಲೆ ದೊಬ್ಬಮ್ಮಂಗ್ ಬೀಳ್ಲಿ ಅಂತಾನ. ಇವತ್ತು ಎಲ್ಲ ಬ್ಯಾರ ಬೇರೆ ದೊಡ್ಡ ದೊಡ್ಡವ್ರು ಬರ್ತಾರ ಕಣೋ, B O B R C ಅಂತಂತಾರನು, ಆಮೇಕಿಂದನ ಈ ಎಸ್ ಡಿ ಎಂ ಸಿ ಅಧ್ಯಕ್ಷರು ಇವರೆಲ್ಲ ಬರ್ತಾರೆ, ಜೊತೆಗೆ ಊರಿನ ಜನ ಎಲ್ಲ ಬರ್ತಾರೆ ಕಣೋ. ಲೋ ಲೋಕಿ, ಆ, ನಾವ್ ಹಂಗೆಲ್ಲ ಮಾಡಕ್ಕಾಕೈತೆ ಅನ್ನು ಏನಿಲ್ಲ. ಜಾನ್ಗಳೇನ ನೋಡಿದ್ರೆ ಓ ಈ ಹುಡುಗರಿಗೆ ಮೇಷ್ಟ್ರ ಮೇಲೆ ಭಯ ಭಕ್ತಿ ಯಾಕ್ತೂ ಇಲ್ಲ, ಮೇಷ್ಟ್ರನ್ನ ಎಷ್ಟು ಸಾದ್ರ ಕೊಟ್ಟಿರ್ಬೇಕು ಅಂತಾನೆ ಬೈಕೊಂತಾರೆ. ಹಾ, ಹಂಗೆಲ್ಲ ಮಾಡೋದ್ ಬೇಡ, ಸುಮ್ಕಿರು. ಅದಕ್ಕೆ ಅಂತ ಇನ್ನೊಂದಿನ ಬರ್ತೈತೆ, ಯಾವಾಗ ಮಕ್ಕಳ ದಿನಾಚರಣೆ ಬರ್ತೈತಲ್ಲ ಅವಾಗ ಬೇಕಾದ್ರೆ ಮೇಷ್ಟ್ರ ಕುಕ್ಕಮ್ಮ ಕುರ್ಚಿಗೆ ಎರಡು ಮುಳ್ಳಿಗೆ ಬಿಡೋಣ. ಹಾ, ಈಗ ಹಂಗೆಲ್ಲ ಮಾಡಬಾರ್ದು, ಸರಿನಾ? ಹ್ಮ್ ಸರಿ ಹೇಳಪ್ಪ, ಆತು. ನೀನ್ ಹೇಳಿದ್ಮೇಲೆ ಇನ್ನೇನು. ಹ್ಮ್ ಹೆಂಗನು ಅಲಂಕಾರ ಎಲ್ಲ ಮುಗ್ದಾಯ್ತು ಕಣ ಮಂಜ. ಆಮೇಕಿಂದನ ಹುಡುಗರುನು ಹತ್ರ ಬಿಡ ಎಲ್ಲ ಬಂದವ್ರಿ, ಇನ್ನೇನು ಅವರು ಅತಿಥಿಗಳು ಬರೋದು ಅಷ್ಟೇನ ಬಾಕಿ. ಹ್ಮ್ ಏ ಅವ್ರು ಬರ್ತಾರ ಬಿಡ. ನಮ್ದು ಎಲ್ಲನ ಮುಗೀತು ಅಂದ್ರೆ ಅವ್ರು ಯಾವಾಗನ ಬರ್ಲಿ ಯಾವಾಗನ ಬರ್ಲಿ ಯಾವಾಗನ ಧ್ವಜಾರೋಹಣ ಮಾಡ್ಲಿ. ನಮ್ ಕೆಲಸ ಏನ್ ಕೊಟ್ಟಿದ್ರು ಅದನ್ನ ಮುಗಿಸಿದೀವಲ್ಲ, ಅಷ್ಟ್ ಸಾಕು ಬಿಡು. ಅರೇ ಒಂದಿಂದು ಹಣ್ಣ, ಲೋಕಂದು ಹಣ್ಣ. ಓ ಏನಪ್ಪ ಹಾ, ಕೈಯಾಗೆಲ್ಲ ಚಿಕ್ಕ ಫ್ಲಾಗ್ ಎಲ್ಲ ಹಿಡ್ಕೊಂಡ್ ಬಂದಿದ್ದೆ, ಮಿಂಚ್ತಿದ್ಯಲ್ಲೋ. <laughs> ಅದು ಒಂದಿಂದು ಹಣ್ಣ, ಇವತ್ತು ಸ್ವಾತಂತ್ರ್ಯ ದಿನಾಚರಣೆಗೆ ಐತೆ ಇಲ್ಲ, ನಮ್ದು ಹಬ್ಬ ಬಂದಿತ್ತು ಊರಿಗೆ. ಆ ನಮ್ದು ಹಬ್ಬ ಬರುವಾಗ ಒಂದು ಬಾವುಟಾಗೆ ತಕ್ಕಂಡು ಬಂದ್ಬಿಟ್ಟಿತ್ತು ನಮ್ದು, ಅದಕ್ಕೆ ಹಿಡ್ಕೊಂಡ್ಬಿಟ್ಟು ಆ ಉಸ್ಕೂಲ್ಗೆ ತಕ್ಕಂಡು ಬಂದ್ಬಿಟ್ಟು. ಹೆಂಗೆ ಒಂದಿಂದ ಹಣ್ಣ? ಏ ಸೂಪರ್ ಸೂಪರ್ ಕಣಪ್ಪ ಹ್ಮ್ ನಿನ್ನೆ ನಾ ಮುಂದ್ಗಡೆ ನಿಲ್ಲಿಸ್ತೀನಿ, ಸುಮ್ಕಿರು, ಯಾರಿಗೂ ಕೊಡ್ಬೇಡ ಬಾವುಟನ, ಸರಿನಾ? ಲೋ ಲೋ ಮಂಜ, ನೋಡು, ನಂಗೆ ಈಗ ಜ್ಞಾಪಕಕ್ಕೆ ಬಂತು. ಯಾತದಲ್ಲ ಯಾತದಲ್ಲ ಜ್ಞಾಪಕಕ್ಕೆ ಬಂದಿದ್ದು? ಲೋ, ಅವನು ಎರಡನೇ ಕ್ಲಾಸ್ ನಾನು, ಅವನ್ ಗುಂಡನೂ ಇನ್ನೊಂದು ಹುಡುಗಿ, ಆ ಹುಡುಗಿಗೆ ಭಾರತಾಂಬೆ ಡ್ರೆಸ್ಸು, ಗುಂಡುಂಗೆ ಗಾಂಧೀಜಿ ಗಾಂಧೀಜಿ ಡ್ರೆಸ್ ಮಾಡ್ಬೇಕಾಗಿತ್ತಲ್ಲೋ, ಅದನ್ನ ಮಾಡೇ ಇಲ್ಲ ಕಣಲ್ಲ. ಬಾರಲ್ಲ ಜಾಲದವ್ರು ಇಬ್ಬರನ್ನು ರೆಡಿ ಮಾಡೋಣ ಹೋಗಿ. ಥೂ, ಎಂತ ಕೆಲಸ ಆತಲ್ಲ ಲೋಕಿ. ಓ ಏನಪ್ಪ ಮಾಡೋದೀಗ? ತಡಿ, ಏಳ್ನ ಕರಿತೀನಿ ಮೋಟ್ ಸ್ವಾಮಿನ. ಏಯ್ ಮೋಟ್ ತೇಡೆ ಮೋಟ್ ಸ್ವಾಮಿ, ಬರಮಣಿ ಇಲ್ಲಿ ಬೇಗ. ಯಾಕೋ ಮಂಜ, ಏನ್ ಸಮಾಚಾರ? ನೋಡಿ ಅಮ್ಮಣಿ ದುರಂಕಾರ ಯೋಟೈತಿ, ಬಾ ಇಲ್ಲಿ ಅಂತ ಕರೆದ್ರೆ ಏನ್ ಸಮಾಚಾರ ಅಂತ ಅಲ್ಲಿ ನಿಂತಿದ್ದ ನಿಂತಿತ್ತಾಗೆ ಕೇಳ್ತಾಳಲ್ಲ. ಏ ಬಾರಮಣಿ ಇಲ್ಲಿ. ಆ ಎಷ್ಟವಣಿ ನಿನ್ಗಿರೋದು ಅಹಂಕಾರ? ಹಾ, ಬಾಯಲ್ಲಿ ಕರಿತಿದ್ದಲ್ಲೇ ಬರ್ಬೇಕು. ಓಹೋ, ಏನ್ ಸುಮ್ ಸುಮ್ನೆ ಕರೀತಾರೆ? ಹಾ ಏ ಇರಪ್ಪಿ ಒಂದ್ ನಿಮಿಷ, ಈ ಮೋಟ್ ಮಂದಿ ಯಾಕನ ಕಿರ್ಸ್ಕೊಂತಾವನಿ, ಅದ್ ಯಾತದ್ ಕೇಳ್ಕೊಂಬರ್ತೀನಿ. ಏ ಏ ಮೋಟ್ ಮಂಜ, ಯಾಕ ಹಂಗ್ ಕಿರ್ಸ್ಕೊಂತ? ಏನ ಏನಾಗಬೇಕಾಯ್ತು? ಅಮಣಿ ಸ್ವಾಮಿ, ಯಾತದ್ ಗೊತ್ತೇ? ಏ ಎರಡನೇ ಕ್ಲಾಸಿಂದ ಒಂದ್ ಚಿಕ್ಕ ಹುಡುಗಿ ಐತೆ, ಆ ಹುಡುಗಿ ಭಾರತಾಂಬೆ ಡ್ರೆಸ್ ಎಲ್ಲ ತಕೊಂಬಂದೈತೆ. ಆ ಹುಡುಗಿಗೆ ಡ್ರೆಸ್ ಮಾಡ್ ಬಾ ನೀನು. ಹ್ಮ್ ನಾನು ಲೋಕಿ ಸೇರ್ಕೊಂಡು ಆ ಗುಂಡುಂಗೆ ಗಾಂಧೀಜಿ ಡ್ರೆಸ್ ಹಾಕ್ತೀವಿ, ನೀನು ಆ ಹುಡುಗಿಗೆ, ಸಣ್ಣ ಹುಡುಗಿ ಅಲ್ಲ ಇನ್ನ, ಆ ಹುಡುಗಿಗೆ ಭಾರತಾಂಬೆ ಡ್ರೆಸ್ ಮಾಡ್ ಬಾ ಜಾಲ್ದು. ಅದಕ್ಕೆ ಕರೆದ್ರೆ ನೀನೇನು ನಿಂತಿತ್ತವಲ್ಲ ನೀನು ಎಲ್ಲ ಹೇಳ್ಬೇಕು.
ಓ ಅಷ್ಟೇನಾ? ಸರಿ ಸರಿ ನಡೀರಿ. ಲೇಟ್ ಏನಾಗಿಲ್ಲ, ನೀನೇನ್ ತಲೆ ಕೆಡ್ಸ್ಕೊಂಬೇಡ. ಮೇಷ್ಟ್ರೆ ಬಂದಿಲ್ಲ ಇನ್ನನ, ಅಷ್ಟೊತ್ತಿಗೆ ಜಾಲ್ದು ರೆಡಿ ಮಾಡ್ತೀನಿ, ನಡೀರಿ. ನೀವು ಮಾಡಿದ್ರೆ ಅಂತ ರೆಡಿನ. ಏ ಯಾರು ಮಾತಾಡ್ಬಾರ್ದು ಕಣಪ್ಪ, ಸುಮ್ಮನೆ ನಿಂತ್ಕೊಳ್ರಿ, ಸೈಲೆಂಟ್ ಆಗಿರ್ಬೇಕು. ನಮ್ಮ ಸ್ಕೂಲಿಗೆ ಇವತ್ತೆಲ್ಲ ಎಸ್ ಡಿ ಎಂ ಸಿ ಅಧ್ಯಕ್ಷರು, ಸದಸ್ಯರು ಎಲ್ಲ ಬರ್ತಾರೆ, ಬಿ ಒ ಆಫೀಸರ್ಗಳು ಎಲ್ಲಾರು. ಓ ನಮ್ ಈ ಸ್ಕೂಲ್ನಾಗೆ ಹುಡುಗರು ಏನಪ್ಪ ಇಷ್ಟೊಂದು ಗಲಾಟೆ ಮಾಡ್ತಾರೆ ಅನ್ಕೊಂಬಲ್ಲ ಅವರು. ಸುಮ್ಮನೆ ನಿಂತ್ಕೊಂಬತ್ ಕಲ್ತ್ಕೊಳ್ರಿ. ಸುಮ್ಮನೆ ನಿಂತ್ಕೊಂಡ್ರೆ ತಲಾಕು ನಾನು ಬೂಂದಿ ಪ್ಯಾಕೆಟ್ ಕೊಡಿಸ್ತೀನಿ ಮೇಸ್ಟ್ರಿ ಹೇಳಿ ಹೋಗುವಾಗ. ಇಲ್ಲ ಅಂದ್ರೆ ಬೂಂದಿನೆಲ್ಲ ಬದ್ನೆಕಾಯಿ ತೊಟ್ಟು ಇಲ್ಲ ಅಷ್ಟೇನೆ. ಸುಮ್ಮನೆ ನಿಂತ್ಕೋಬೇಕು, ಗಲಾಟೆ ಮಾಡಿದ್ರೆ ಏನಿಲ್ಲ.
ಮಕ್ಕಳೇ, ಎಲ್ಲರಿಗೂ ಸ್ವಾತಂತ್ರ್ಯ ದಿನಾಚರಣೆಯ ಶುಭಾಶಯಗಳು ಕಣ್ರೋ.
ನಿಮಗೂ ಎಪ್ಪತ್ತೊಂಬತ್ತನೇ ಸ್ವಾತಂತ್ರ್ಯ ದಿನಾಚರಣೆಯ ಶುಭಾಶಯಗಳು ಸಹ.
Thank you Manja, thank you thank you ಎಲ್ಲ ವಿದ್ಯಾರ್ಥಿಗಳಿಗೂ. ಈಗ ನಮ್ಮ ಅಧ್ಯಕ್ಷರು ಮತ್ತು ಎಲ್ಲ ಎಸ್ ಡಿ ಎಮ್ ಸಿ ಸದಸ್ಯರು, ನಮ್ಮ ಗೌರವಾನ್ವಿತ ಮುಖ್ಯ ಅತಿಥಿಗಳು ಎಲ್ಲ ಬರ್ತಾರೆ. ನೀವು ಸ್ವಲ್ಪ ಹಿಂದೆಗಡೆ ನಿಂತ್ಕೋಬೇಕು. ಅವರು ಧ್ವಜಾರೋಹಣ ಮಾಡ್ತಾರಲ್ಲ, ನೀವು ನೀವೆಲ್ಲ ಸ್ವಲ್ಪ ಹಿಂದೆ ನಿಂತ್ಕೊಳ್ಳಿ. ಹಾಂ ಮಕ್ಕಳೇ, ನಿಶ್ಶಬ್ದವಾಗಿರಬೇಕು, ಸರಿನಾ? ಹಾಂ, ಈಗ ನಮ್ಮ ಎಸ್ ಡಿ ಎಮ್ ಸಿ ಅಧ್ಯಕ್ಷರಾದಂತಹ ಈ ಊರಿನ ಗೌಡ್ರನ್ನ ತಾವು ಎಲ್ಲರೂ ಚಪ್ಪಾಳೆಯಿಂದ ಬರ್ಮಾಡ್ಕೋಬೇಕು. ಗೌಡ್ರೆ ಗೌಡ್ರೆ ಬನ್ರಿ ಬನ್ರಿ. ಹಾಂ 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 ನಿಲ್ಸ್ರಪ್ಪ ನಿಲ್ಸ್ರಪ್ಪ, ಸಾಕು ಚಪ್ಪಾಳೆ ಬರ್ತಿದ್ದು. ಮತ್ತು ಈ ಕಾರ್ಯಕ್ರಮಕ್ಕೆ ಮುಖ್ಯ ಅತಿಥಿಗಳಾಗಿ ಆಗಮಿಸುತ್ತಿರುವಂತಹ ವ್ಯಕ್ತಿ ನಿಮ್ಮೆಲ್ಲರ ಅಚ್ಚುಮೆಚ್ಚಿನ ನಿಮ್ಮ ಫೇವ್ರೇಟ್ ಮೋದಿ ತಾತ ಅವ್ರಿಗೆ ನಿಮ್ಮ ಚಪ್ಪಾಳೆಯಿಂದ ಸ್ವಾಗತಿಸಬೇಕು ಅಂತ ಕೇಳ್ಕೊತೀನಿ. ಹಾಂ ಸರ್, ಮಕ್ಕಳೆಲ್ಲ ಬಂದು ತುಂಬ ಹೊತ್ತಾಗಿದೆ, ಜೊತೆಗೆ ಧ್ವಜಾರೋಹಣ ಮಾಡುವಂಥ ಸಮಯನೂ ಆಯಿತು. ನೀವೇ ಧ್ವಜಾರೋಹಣ, ನೀವು ಮತ್ತು ಗೌಡರು ಸೇರಿಕೊಂಡು ಧ್ವಜಾರೋಹಣ ಮಾಡಬೇಕು ಅಂತ ನಮ್ಮ ಒಂದು ರಿಕ್ವೆಸ್ಟು. ದಯವಿಟ್ಟು ಧ್ವಜಾರೋಹಣ ಮಾಡಬೇಕು ಸರ್ ನೀವು. ಬಾಯ್ ಅವ್ರ ಬೆಹನೋ, ಅಷ್ಟೇ ತಾನೇ ಧ್ವಜಾರೋಹಣ ತಾನೇ, ಬರ್ರಿ ಗೌಡ್ರೆ ಮಾಡೋಣ ಬರ್ರಿ ಧ್ವಜಾರೋಹಣ ಅಂತೆ. ಹಾಂ ಮೋದಿಜಿ, ನೀವು ಮುಂದೆ ಹೋಗಿ, ನಾನು ಜಾಯಿನ್ ಆಗ್ತೀನಿ. ಮಕ್ಕಳೇ, ಎಲ್ಲ ಧ್ವಜಾರೋಹಣ ನೋಡಬೇಕು ನೀಟಾಗಿ. ಕ್ಲಾಸ್ ವಿಶ್ರಾಮ್, ಕ್ಲಾಸ್ ಸಾವಧಾನ್. ಹಾಂ ಸರ್, ಧ್ವಜಾರೋಹಣ ಪ್ರಾರಂಭ ಆಗಲಿ ಸರ್.